ಆಂಧ್ರ ಪ್ರದೇಶದ ಜನಸೇನಾ ಪಕ್ಷದ ಅಧ್ಯಕ್ಷ ಪವನ್ ಕಲ್ಯಾಣ್ ಅದೃಷ್ಟ ಬದಲಾಗಿದೆ ಅಂತಾನೆ ಹೇಳಬಹುದು. ಚುನಾವಣಾ ಸಂದರ್ಭದಲ್ಲಿ ವಿಶೇಷವಾಗಿ ವಾರಾಹಿ ಟ್ರಕ್ಕನ್ನು ಪವನ್ ಕಲ್ಯಾಣ್ ಬಳಕೆ ಮಾಡಿರ್ತಾರೆ, ಅದು ಅತ್ಯಂತ ಫೇಮಸ್ ಆಗಿದೆ. ನೋಡಿ, ಪವನ್ ಕಲ್ಯಾಣ್ ಅದೃಷ್ಟ ದಿಢೀರಂತ ಬದಲಾದ ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ ಸ್ಪರ್ಧಿಸಿದ್ದ ಇಪ್ಪತ್ತೊಂದು ಅಸೆಂಬ್ಲಿ ಕ್ಷೇತ್ರಗಳಲ್ಲೂ ಗೆದ್ದು ಬೀಗಿದ್ದಾರೆ. ಅಲ್ಲದೆ ಎರಡು ಲೋಕಸಭಾ ಕ್ಷೇತ್ರಗಳಲ್ಲೂ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬಂದಿದ್ದಾರೆ. ಅಸಲಿಗೆ ಪವನ್ ಕಲ್ಯಾಣ್ ಪ್ರಚಾರಕ್ಕೆ ಬಳಸಿದ್ದ ಈ ವಾರಾಹಿ ಟ್ರಕ್ ಏನಿದೆ ಅದು ಅತ್ಯಂತ ಫೇಮಸ್. ನೀವೇನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ವಾರಾಹಿ ಟ್ರಕ್. ಸ್ಟಾರ್ ನಟ ಹಾಗೂ ರಾಜಕಾರಣಿ ಚುನಾವಣಾ ಪ್ರಚಾರ ಮಾಡಿದ್ದು ಇದೇ ಟ್ರಕ್ನಲ್ಲಿ. ಈ ಟ್ರಕ್ಕಿಗೆ ವಾರಾಹಿ ಅಂತ ಹೆಸ್ ಹೆಸರಿಟ್ಟಿದ್ದು ಯಾಕೆ, ಇದರ ಅರ್ಥ ಏನು ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲ. ಈ ವಿಶೇಷ ವಾಹನ ವಾರಾಹಿ ಬಹಳಷ್ಟು ಸುಂದರವಾಗಿ ನಿರ್ಮಿಸಲಾಗಿತ್ತು. ಈ ವಾಹನದ ರಿಜಿಸ್ಟ್ರೇಷನ್ ವೆಚ್ಚವೇ ಐದು ಸಾವಿರ ಆಗಿತ್ತು ಅನ್ನುವಂತಹ ಮಾಹಿತಿ ಇದೆ. ನಟ ಪವನ್ ಕಲ್ಯಾಣ್ ಈ ವಾರಾಹಿಯ ಮೂಲಕವೇ ಬಹಳಷ್ಟು ಪ್ರದೇಶಗಳಲ್ಲಿ ಸಂಚಾರವನ್ನ ಮಾಡಿದ್ದು, ಪ್ರಚಾರ ಮಾಡಿದ್ದು. ಪವನ್ ಕಲ್ಯಾಣ್ ಚುನಾವಣಾ ಪ್ರಚಾರದ ಮೊದಲೇ ಈ ವಿಶೇಷ ವಾಹನದ ಫೋಟೋ ವಿಡಿಯೋಗಳನ್ನು ಟ್ವಿಟರ್ನಲ್ಲಿ ಆಗಾಗ ಹಂಚಿಕೊಳ್ತಾ ಇದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.